ಹಲೋ ಫ್ರೆಂಡ್ಸ್, ಇವತ್ತು ನಾವು ಮಾಡ್ತಾ ಇದ್ದೀವಿ ಮಟನ್ ಸಾಂಬಾರು. ಈಸಿಯಾಗಿರುತ್ತೆ, ತುಂಬಾ ಟೇಸ್ಟಿಯಾಗೂ ಸಹ ಇರುತ್ತೆ. ಇಲ್ಲಿ ನಾವು ಟೊಮೊಟೊನ ಒಂದೇ ಒಂದು ಸಹ ಬಳಸ್ತಾ ಇಲ್ಲ. ಈ ಥರ ಮಾಡಿದರೆ ತುಂಬಾ ರುಚಿಯಾಗಿರುತ್ತೆ, ಟೊಮೊಟೊ ಬೇಕಾಗಿಲ್ಲ. ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲಿ 1 kg ಆಗುವಷ್ಟು ಮಟನ್ ತಗೊಂಡಿದ್ದೀನಿ. ಅದಕ್ಕೆ ಒಂದು 5ರಿಂದ 6 ಈರುಳ್ಳಿ, ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ, 4 ಹಸಿರು ಮೆಣಸಿನ್ಕಾಯಿ ಹಾಕೋಬಿಟ್ಟು ಬಾಣಲೀಲಿ ಸ್ವಲ್ಪ ಆಯಿಲ್ ಹಾಕೋಬಿಟ್ಟು ಫ್ರೈ ಮಾಡಬೇಕು. ನಾನು ಮಟನ್ನ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕೋಬಿಟ್ಟು ಫಸ್ಟೇ ಬೇಯಿಸ್ಕೊಂಡಿರ್ತೀನಿ. ಅದರಲ್ಲಿ ಸ್ವಲ್ಪ ಬೆಂದು ಮತ್ತು ಸಾಂಬಾರಲ್ಲಿ ಸ್ವಲ್ಪ ಬೆಂದರೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಇದು ಒಂದು 5 ನಿಮಿಷ ಫ್ರೈ ಮಾಡಿ 1 ಕಪ್ ಆಗುವಷ್ಟು ತೆಂಗಿನಕಾಯಿನ ಹಾಕ್ಕೊಳ್ಳಿ. ಹಾಕೋಬಿಟ್ಟು ನೀಟಾಗಿ ಒಂದು 5 ನಿಮಿಷ ಫ್ರೈ ಮಾಡಿ. ನೀವು ಇದು ಎಷ್ಟು ನೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ತೀರಾ ಅಷ್ಟು ರುಚಿಯಾಗಿ ಸಾಂಬಾರು, ಮಟನ್ ಸಾಂಬಾರು ಟೇಸ್ಟ್ ಬರುತ್ತೆ. ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಅರಿಶಿನ ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದ ನಂತರ ತಣ್ಣಗೆ ಮಾಡಿಬಿಟ್ಟು ಇದನ್ನು ರುಬ್ಕೊಳ್ಳಿ. ಲಾಸ್ಟಿಗೆ ಸ್ವಲ್ಪ ಶುಂಠಿ ಹಾಕಿಬಿಟ್ಟು ರುಬ್ಕೊಳ್ಳಿ. ತಣ್ಣಗಾದ ನಂತರ ರುಬ್ಬಬೇಕು. ಆಮೇಲೆ ಇನ್ನೊಂದು ಕಡೆ ಕುಕ್ಕರ್ ಇಟ್ಕೊಬಿಟ್ಟು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಹಾಕ್ಕೊಬಿಟ್ಟು ನಾವು ಏನು ಹುರಿದಿಟ್ಕೊಂಡಿದ್ವಿ ಮಸಾಲ ಅದನ್ನು ರುಬ್ಬಿಟ್ಟು ನೀಟಾಗಿ ರುಬ್ಬಿ ಆಯಿಲ್ ಬಿಸಿ ಆದ ನಂತರ ಅದರೊಳಗೆ ಹಾಕಿ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿ ಸ್ಮೆಲ್ಲು ಆಲ್ರೆಡಿ ಸ್ವಲ್ಪ ಹುರಿದಿರ್ತೀವಿ, ಹಾಗಾಗಿ ಹಸಿ ಸ್ಮೆಲ್ ಅಷ್ಟಿರಲ್ಲ. ಮತ್ತು ಇನ್ನೊಂದು ಸ್ವಲ್ಪ ಈ ಆಯಿಲಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಫುಲ್ಲು ಕುಲುಕ್ಬಿಟ್ಟು ಮಸಾಲೆ ಎಲ್ಲ ನೀಟಾಗಿ ಮಾಡ್ಕೊಬಿಟ್ಟು ಒಂದು 5 ನಿಮಿಷ, 5ರಿಂದ ಒಂದು 10 ನಿಮಿಷ ಚೆನ್ನಾಗಿ ಮಸಾಲಾನ ಬೇಯಿಸ್ಕೊಂಡ್ರೆ ಇನ್ನೂ ಹಸಿ ಸ್ಮೆಲ್ ಹೋಗುತ್ತೆ, ತುಂಬಾ ರುಚಿನೂ ಸಹ ಟೇಸ್ಟಿಯಾಗಿ ಬರುತ್ತೆ. ಒಂದು 5 ನಿಮಿಷ ಇದನ್ನು ಬೇಯೋದಕ್ಕೆ ಬಿಡಿ. ಚೆನ್ನಾಗಿ ಕುದೀಲಿ ಮಸಾಲ. ಇವಾಗ ಕುದ್ದಿದೆ. ನಾನು ಆಗಲೇ ಹೇಳ್ದಾಗೆ ಮಟನ್ಗೆ ಫಸ್ಟೇ ನಾನು ಅರಿಶಿನ ಉಪ್ಪು ಹಾಕೋಬಿಟ್ಟು ಒಂದು 5 ನಿಮಿಷ ಬೇಯಿಸ್ಕೊಂಡಿದ್ದೆ. ಆಮೇಲೆ ಈ ಮಸಾಲದೊಳಗೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ಸಾಲ್ಟ್ ಬೇಕಾದರೆ ಹಾಕ್ಕೊಳ್ಳಿ ಸ್ವಲ್ಪ ನೋಡಿ. ನಾವು ಫಸ್ಟೇ ಸಾಲ್ಟು ಹಾಕ್ಕೊಂಡಿರ್ತೀವಿ, ನೋಡಿಬಿಟ್ಟು ಹಾಕ್ಕೊಳ್ಳಿ ಎಷ್ಟು ಬೇಕಷ್ಟು. ನಿಮಗೆ ಎಷ್ಟು ಬೇಕು ಸಾಂಬಾರು, ಎಷ್ಟು ಗಟ್ಟಿ ಇರಬೇಕು ಇಲ್ಲ ತೆಳ್ಳು ಇರಬೇಕು ಆ ಥರ ನೋಡ್ಕೊಬಿಟ್ಟು ನೀರು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ ನಾನು, ಸಪ್ಪೆ ಆಗಿತ್ತು ಹಾಗಾಗಿ.
ಆಮೇಲೆ 2 ಸ್ಪೂನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಖಾರ ಬೇಕು ಖಾರದ ಪುಡಿನೂ ಸಹ ನೋಡಿಬಿಟ್ಟು ಹಾಕ್ಕೊಳ್ಳಿ. 1 ಸ್ಪೂನು ಸಾಂಬಾರು ಪುಡಿ ಹಾಕೊಂಡಿದ್ದೀನಿ, ಧನಿಯಾ ಪೌಡರು. ಇಷ್ಟೇ ಮುಗೀತು, ಸಾಂಬಾರು ರೆಡಿಯಾಗುತ್ತೆ. ಇದನ್ನು ಒಂದು ವಿಸಿಲ್ ಹೊಡೆಸ್ಕೊಳ್ಳಿ. ಅಂದರೆ ಒಂದೊಂದು ಸಲ ತಂದಿದ್ದ ಮಟನ್ ಒಂದೊಂದು ಸಲ ಇರುತ್ತೆ, ಒಂದೊಂದು ಥರ ಇರುತ್ತೆ. ಬೇಗನೂ ಬೇಯುತ್ತೆ, ಒಂದು ಲೇಟಾಗಿ ಬೇಯುತ್ತೆ. ನೋಡ್ಕೊಬಿಟ್ಟು ಮಟನ್ನ ನೀವು ವಿಸಿಲ್ ಎಷ್ಟು ಬೇಕಷ್ಟು ಹಾಕಿಸ್ಕೋಬೇಕು. ತುಂಬಾ ರುಚಿಯಾಗಿ ಬಂದಿತ್ತು. Thank you for watching.